ಈಗ ಪ್ರತಿಷ್ಠೆ ಮಾಡ್ತಾ ಇದ್ದೇವೆ. ದೇವರ ನಾಮ ಮಹಿಮೆ.
ಜಗತ್ತಿಗೆ ಶಾಂತಿ ಸೌಹಾರ್ದತೆ ಸಾರುವ ಕ್ರಿಸ್ಮಸ್ ಹಬ್ಬವನ್ನ ಅರ್ಥಪೂರ್ಣವಾಗಿ ಕ್ರೈಸ್ತ ಬಾಂಧವರು ಆಚರಿಸಿದ್ದಾರೆ. ನೂತನ ಕಟ್ಟಡಕ್ಕೆ ಶಾರೋನ್ ಪ್ರಾರ್ಥನಾ ಮಂದಿರವೆಂದು ನಾಮಕರಣ ಮಾಡಲಾಗಿದೆ. ಯೇಸು ಕ್ರಿಸ್ತನ ಜನ್ಮದಿನವನ್ನ ಕ್ರಿಸ್ಮಸ್ ಹಬ್ಬದ ಮೂಲಕ ಕೊರಟಗೆರೆ ತಾಲೂಕಿನ ಕ್ರೈಸ್ತ ಬಾಂಧವರು ಬುಧವಾರ ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸಿದರು. ಕ್ರಿಸ್ಮಸ್ ಹಬ್ಬದ ಹಿನ್ನೆಲೆ ಕೊರಟಗೆರೆ ಸರ್ಕಾರಿ ಗಿರಿನಗರ ಶಾಲೆ ಹಿಂಭಾಗದಲ್ಲಿ ನೂತನವಾಗಿ ಪ್ರಾರ್ಥನಾ ಮಂದಿರ ನಿರ್ಮಿಸಲಾಗಿದೆ. ಕ್ರೈಸ್ತರ ಪ್ರಾರ್ಥನಾ ಮಂದಿರವನ್ನ ತುಮಕೂರು ಜಿಲ್ಲಾ ಅಲ್ಪಸಂಖ್ಯಾತರ ಕ್ರೈಸ್ತ ಘಟಕದ ಅಧ್ಯಕ್ಷ ಜಪಿನ್ ಜಾಯ್ ಉದ್ಘಾಟಿಸಿ ಶಾರೋನ್ ಪ್ರಾರ್ಥನಾ ಮಂದಿರವೆಂದು ನಾಮಕರಣ ಮಾಡಿದರು. ಕ್ರೈಸ್ತ ಧರ್ಮದ ಪ್ರಮುಖ ಹಬ್ಬ ಕ್ರಿಸ್ಮಸ್. ಯೇಸು ಕ್ರಿಸ್ತನು ಜನಿಸಿದ ದಿನವಾದ ಇಂದು ಕ್ರೈಸ್ತ ಬಾಂಧವರು ನೂತನವಾಗಿ ಉದ್ಘಾಟನೆಗೊಂಡು ನಾಮಕರಣಗೊಂಡ ಶಾರೋನ್ ಪ್ರಾರ್ಥನಾ ಮಂದಿರದಲ್ಲಿ ವಿಶೇಷ ಧಾರ್ಮಿಕ ಪ್ರಾರ್ಥನೆ ಸಲ್ಲಿಸಿ ನಂತರ ಕೇಕ್ ಕತ್ತರಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದರು.
ನಾವು ಆ ಕೊರಟಗೆರೆಗೆ ಬಂದಿದ್ದೀವಿ 2003ನೇ ಇಸ್ವಿ ಆಗಸ್ಟ್ 1ನೇ ತಾರೀಕು. ಅವತ್ತಿಂದ ಹಿಡಿದು ಇವತ್ತುವರೆಗೂ ದೇವರು ಅನೇಕ ರೀತಿಯಲ್ಲಿ ನಮ್ಮನ್ನು ನಡೆಸಿದ್ದಾನೆ. ನಮ್ಮ ಜೀವನದಲ್ಲಿ ಅನೇಕ ಏರುಪೇರುಗಳಿರ್ತವೆ, ಹಳ್ಳ ದಿಬ್ಬಗಳಿರ್ತವೆ, ಬೆಟ್ಟ ಗುಡ್ಡಗಳು ಇರ್ತವೆ, ತೊಂದರೆ ತಾಪತ್ರಯಗಳಿರ್ತವೆ, ಕಷ್ಟ ಕಣ್ಣೀರು ಕಾರ್ಪಣ್ಯಗಳಿರ್ತವೆ, ನೋವು ಸಂಕಟ ದುಃಖ ಕಣ್ಣೀರಿರುತ್ತೆ. ಸ್ವಾಮಿ ಎಲ್ಲವನ್ನ ನಮ್ಮನ್ನ ಬಲಪಡಿಸಿದ್ದಾನೆ, ಎಲ್ಲವೂ ಹಾದು ಬರುವಾಗೆ ಸಹಾಯ ಮಾಡಿದ್ದಾನೆ. ಹೇಳಕ್ಕೆ ನಾವು ಪದಗಳು ಸಾಲದು. ಸ್ವಾಮಿ ಎಷ್ಟು ಅದ್ಭುತ ಮಾಡಿದ್ದಾನೆ. ಇವತ್ತು ಈ ಒಂದು ಸುಂದರವಾದಂಥ ಮನೆ ಕಟ್ಟಿದ್ದಾನೆ, ಕೊಟ್ಟಿದ್ದಾನೆ. ಮನೆಯಲ್ಲಿ ಚಿಕ್ಕದಾಗಿ ಸ್ವಾಮಿ ಪ್ರಾರ್ಥನೆ ಮಾಡ್ಕೊಳ್ಳೋಕೆ ದೇವರು ಈ ಒಂದು ಸುಂದರವಾದಂಥ ಭವನವನ್ನು ಕೂಡ ಅನುಗ್ರಹಿಸಿದ್ದಾನೆ. ಇದು ನಮ್ಮ ಸ್ಥಳ ಅಲ್ಲ, ದೇವ್ರ ಮಕ್ಕಳು ಯಾರೇ ಬರಲಿ, ದೇವರನ್ನ ಅರಸಿ ಬಂದಂಥವ್ರಿಗೆ ಸಮಾಧಾನ, ಶಾಂತಿ, ಸಂತೋಷ, ಆನಂದ, ಆರೋಗ್ಯ ಸಕಲವೂ ಈ ಒಂದು ಸ್ಥಳದಲ್ಲಿ ನಿಮಗೆ ಸಿಗುವಂಥದ್ದಾಗಿದೆ. ನೋವಲ್ಲಿ, ಕಣ್ಣೀರಿನಲ್ಲಿ, ದುಃಖದಲ್ಲಿ ಸಮಾಜ ನಮಗದು ಕೊಡುವಂಥದ್ದಾಗಿದೆ ಕೊಡುಗೆಯಾಗಿ. ಯಾವುದಕ್ಕೂ ಹಿಂಜರಿಯದೆ, ಹೆದರದೆ, ಬೆದರದೆ ದೇವರ ಮೇಲೆ ಭರವಸೆ ಇಟ್ಟು ಮುಂದೆ ಹೋಗುವುದಾದರೆ ಆ ಸ್ವಾಮಿ ಎಲ್ಲವನ್ನು ನಮಗೆ ಮಾರ್ಗವನ್ನು ಸರಳ ಮಾಡಿ ಮುಂದೆ ನಡೆಸ್ತಾನೆ. ಆತನ ಯೇಸು ಕ್ರಿಸ್ತನೆಂಬುದಾಗಿ ನಾನು ಹೇಳಿ ಬಯಸ್ತೀನಿ.
ಕ್ಷೇಮ ಸಮಾಧಾನ ಕೊಟ್ಟಿದ್ದಾರೆ. ನಮಗೆ ಗೊತ್ತಿದ್ದ ಹಾಗೆ ಕೆಲವು ವರ್ಷಗಳ ಹಿಂದೆ ಕೋವಿಡ್ ಬಂದ್ಬಿಟ್ಟು ಇಡೀ ಪ್ರಪಂಚನೇ ನಿಂತೋಗಿತ್ತು. ಅಲ್ಲ, ನಮ್ಮ ಕಣ್ಣು ಮುಂದೆ ಆ ಸಂಭವ ನೋಡುವಾಗೆ ದೇವರು ನಮಗೆ ಅವಕಾಶ ಕೊಟ್ಟರು. ಆ ಸಮಯದಲ್ಲಿ ಇಡೀ ಭಾರತ ದೇಶದಲ್ಲಿ ಮಾತ್ರ ಅಲ್ಲ, ಇಡೀ ಪ್ರಪಂಚದಲ್ಲಿ ಏರ್ಪೋರ್ಟ್ಗಳು ನಿಂತೋಗಿತ್ತು, ರೈಲ್ವೆ ಸ್ಟೇಷನ್ ನಿಂತೋಗಿತ್ತು, ಬಸ್ಸು ಪ್ರಯಾಣ ನಿಲ್ಲಿಸಿದ್ರು, ಮನೆ ಬಿಟ್ಟು ಆಚೆ ಹೋಗಬಾರ್ದು ಅಂತ ಕಾನೂನು ಹಾಕಿದ್ರು. ಇದೆಲ್ಲ ನಾವು ಕಣ್ಣಾರೆ ನೋಡಿದ್ವಿ. ಅಲ್ಲಿ ಹೋದ್ರು ಸರಿನಾ?
ಮುಂದೆ ಆ ಕೂಗಳು ಭಯಂಕರವಾದ ದೇವರ ಶಿಕ್ಷೆ ಭೂಮಿಯಲ್ಲಿ ತೋರಿಸಿದ್ರು. ಅದಾದ ಮೇಲೆ ಮಾನವನು ಇನ್ನೂ ಮೋಸಗಾರರಾಗಿ, ದುಷ್ಟ ಚಿಂತೆಯಲ್ಲಿ ಸೈತಾನ ಗುಲಾಮರಾಗಿ ಬಾಳುವ ಸಂದರ್ಭದಲ್ಲಿ ನಾವು ಇದ್ದೀವಿ ಇವತ್ತು. ದೇವರು ಭೂಮಿ ಮೇಲೆ ಇದು ಭಯಂಕರ ಸಂಭವ ಇಟ್ಟು ನಮ್ಮ ಒಂದು ಜೀವಮಾನದಲ್ಲೇ ಈ ಭಯಂಕರ ಸಂಭವ ನೋಡುವಾಗೆ ನಮಗೆ ದೇವರ ಅವಕಾಶ ಕೊಟ್ಟರು. ಯಾವುದೇ ಭಾಷೆ ಗೋತ್ರ ವಂಶದಲ್ಲಾಗಲಿ ಆ ಟೈಮಲ್ಲಿ ಮನೆ ಬಿಟ್ಟು ಬರಂಗಿಲ್ಲ. ಕರೆದಾನೆ ಅನುಭವಿಸಿಲ್ವಾ?
ಕಟ್ಟಕ್ಕೂ ಅವರು ಎಷ್ಟು ಶ್ರಮ ಪಟ್ಟಿದ್ದಾರೆ ಅಂತ ಆ ದೇವರಿಗೆ ಗೊತ್ತಿದೆ ತಂದೆ. ಆ ದೇವರು ಎಲ್ಲ ಬಲ್ಲಂತ ದೇವರಾಗಿದ್ದಾರೆ ತಂದೆ. ನೀವೇ ಅವರೊಟ್ಟಿಗೆ ಇರಬೇಕೆಂದು ಬೇಡಿಕೊಳ್ತೇವೆ ತಂದೆ. ಈ ಸಭೆಯನ್ನು ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಪಡಿಸಿ ತಂದೆ. ಮುಂದಿನ ದಿನಗಳಲ್ಲಿ ತಂದೆ, ಒಳ್ಳೆಯ ಹೆಚ್ಚಿನ ರೀತಿಯಲ್ಲಿ ಈ ಸಭೆಯಲ್ಲಿ ತುಂಬಿ ತುಳುಕುವಂತೆ, ಜನರು ನಿಮ್ಮನ್ನು ನಿತ್ಯವಾದ ನಿತ್ಯ ಜೀವನವನ್ನು ಹೊಂದಿರುವಂಥ ವಾಕ್ಯವನ್ನು, ಅದೇ ರೀತಿಯಾಗಿ ದೇವರನ್ನು ನಂಬಿಕೊಂಡು ದೇವರನ್ನು ಇಲ್ಲಿ ಇದ್ದಾರೆ ಅಂತ ನಂಬಿ ಎಲ್ಲ ಜನರು ಬರುವಂತೆ, ಎಷ್ಟೋ ಜನರು ಈ ಲೋಕದಲ್ಲಿ ತಂದೆ ಕ್ರಿಸ್ಮಸ್ ಅಂತ ಆಚರಿಸುತ್ತಿದ್ದಾರೆ ತಂದೆ. ಪ್ರತಿ ದಿನವೂ ಕ್ರಿಸ್ಮಸ್ ಅಂತ ದಿನವಾಗಿದೆ ತಂದೆಯೇ. ಅದೇ ರೀತಿ ತಂದೆ, ಇಡೀ ಪ್ರಪಂಚಾದ್ಯಂತ ದೇವರನ್ನು ಆಚರಿಸುವಂತಹ ಹುಟ್ಟಿದ ದಿನವನ್ನು ಆಚರಿಸುತ್ತಿದ್ದಾರೆ ತಂದೆ. ಅದೇ ರೀತಿ ತಂದೆಯೇ, ನಾವು ಈ ರೀತಿಯಾಗಿ ಎಲ್ಲರೂ ಸೇರಿಕೊಂಡು ಅವರನ್ನು ನಾವು ನೆನಪಿಸಿಕೊಂಡು ಅವರಲ್ಲಿ ನಾವೊಬ್ಬರು ಆಗಿದ್ದು ಅವರನ್ನು ನಾವು ಜೀವಂತ ಉಳ್ಳಂತ ದೇವರಾಗಿದ್ದಾರೆ ತಂದೆಯೇ. ಜೀವವುಳ್ಳ ದೇವರು ತಂದೆಯೇ, ಸತ್ಯವಾಗಿ ಸತ್ಯಕ್ಕೆ ತಕ್ಕ ಹಾಗೆ ಇರುವಂತ ದೇವರಾಗಿದ್ದಾರೆ ತಂದೆಯೇ. ಅದೇ ರೀತಿ.
ಈ ಸಂದರ್ಭದಲ್ಲಿ ಮಾಜಿ ಪಟ್ಟಣ ಪಂಚಾಯಿತಿ ಸದಸ್ಯ ನಯಾಜ್ ಅಹಮದ್, ರೇಷ್ಮೆ ಇಲಾಖೆ ನಿವೃತ್ತ ಅಧಿಕಾರಿ ಅಬ್ರಹಾಂ, ತುಮಕೂರು ಚರ್ಚ್ ಮುಖ್ಯಸ್ಥ ಯೇಸುದಾಸ್, ಮಿಡಿಗೇಶಿ ಜಾನ್, ಕರುಣೇಶ್, ಆಶೀರ್ವಾದ್, ಮುಗ್ಗೊಂಡನಹಳ್ಳಿ ನಾಗರತ್ನಮ್ಮ ಸೇರಿದಂತೆ ಇತರರು ಇದ್ರು. Harish Babu, Time 9 News, Koratagere. ಉತ್ತಮ ಗುಣಮಟ್ಟದ ಅಡುಗೆ ಸಾಮಗ್ರಿಗಳನ್ನ ಖರೀದಿಸಬೇಕಾ? ಎಲ್ಲ ರೀತಿಯ ಅಡುಗೆ ಸಾಮಗ್ರಿಗಳನ್ನ ಹೋಲ್ಸೇಲ್ ದರದಲ್ಲಿ ಕೊಂಡುಕೊಳ್ಳಿ, ವಿಶೇಷ ಉಡುಗೊರೆಗಳನ್ನ ಪಡೆಯಿರಿ. ಎಲ್ಲ ಶುಭ ಸಮಾರಂಭಗಳ ಅಡುಗೆಗೆ ಬೇಕಾದ ಎಲ್ಲ ರೀತಿಯ ಗುಣಮಟ್ಟದ ಅಡುಗೆ ಸಾಮಗ್ರಿಗಳು ನಮ್ಮಲ್ಲಿ ಲಭ್ಯ. ಅಕ್ಕಿ, ಅಡುಗೆ ಎಣ್ಣೆ, ಬೇಳೆ, ಗೋಧಿ, ಡ್ರೈ ಫ್ರೂಟ್ಸ್, ಇನ್ನು ಹತ್ತು ಹಲವು ರೀತಿಯ ದಿನಬಳಕೆ ವಸ್ತುಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತೆ. ₹1,000 ವಸ್ತುಗಳನ್ನ ಖರೀದಿಸಿದ್ರೆ ಹೋಮ್ ಡೆಲಿವರಿ ಉಚಿತ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ತೇಜಸ್ವಿನಿ ಟ್ರೇಡರ್ಸ್, ಗುಣಮಟ್ಟದ ದಿನಸಿ ಪದಾರ್ಥಗಳ ಮಳಿಗೆ. ಸ್ಥಳ: ವಾಸವಿ ಟೆಂಪಲ್ ಹತ್ತಿರ, ಸಂತೆಬೀದಿ ರಸ್ತೆ, ದಾಬಸ್ಪೇಟೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9901468568 ಮತ್ತು 8904054710.